ಕನ್ನಡ ತಾಯಿಯ ಮಡಿಲೊಳಗೆ ಮಗುವಾಗುವ ಆಸೆ, ಅವಳ ಪ್ರೀತಿಯ ಮಾಯೆಯ ಮಳೆಯಲ್ಲಿ ತೋಯುವ ಆಸೆ. ಕನ್ನಡ ನಿನ್ನ ಮನಸ್ಸಾಗಲಿ, ಕರ್ನಾಟಕ ನಿನ್ನ ಮನೆಯಾಗಲಿ. ಕನ್ನಡ ದಿನದ ಶುಭಾಶಯಗಳು ಎಲ್ಲ ಗೋಕಾವಿನಾಡಿನ ಸಮಸ್ತ ಜನತೆಗೆ. ನಾನು Shivaleela Adibatti, ನಮ್ಮ ನೇತಾಜಿ ಸಂಸ್ಥೆಯ ಪರವಾಗಿ, ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ ಹಾಗೂ ಮುದ್ದು ಮಕ್ಕಳ ಪರವಾಗಿ ಸಮುದಾಯ ಬಾನುಲಿ ಕೇಂದ್ರ ವಾಯ್ಸ್ ಆಫ್ ಗೋಕಾಕ್ ಇವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಗೋಕಾಕ್ ಎರಡು ಕಾರಣಗಳಿಂದ ಪ್ರಸಿದ್ಧ. ಒಂದು, ಇಲ್ಲಿನ ಸಿಹಿಯಾದ ಕರದಂಟು, ಇನ್ನೊಂದು ವಿಶ್ವಪ್ರಸಿದ್ಧ ಜಲಪಾತ. ಬೆಳಗಾವಿ ಜಿಲ್ಲೆಯಲ್ಲಿ ಹರಿಯುವ ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮವೇ ಈ ಗೋಕಾಕ್ ಜಲಪಾತ. ಮಳೆಗಾಲದಲ್ಲಿ ಕೆಂಪು ಮತ್ತು ಕಂದು ಮಿಶ್ರಿತ ನೀರಿನಿಂದ ಮೈತುಂಬಿ ಹರಿಯುವ ಈ ಜಲಾಶಯಕ್ಕೆ ಮಿನಿ ನಯಾಗರ ಫಾಲ್ಸ್ ಎಂತಲೂ ಕರೆಯಲಾಗುತ್ತದೆ. ಒರಟಾದ ಕಲ್ಲು ಬಂಡೆಗಳ ಮಧ್ಯದಲ್ಲಿ ವಯ್ಯಾರ ಮಾಡುತ್ತಾ ಸಾಗಿ ಬರುವ ಜಲಧಾರೆಯನ್ನು ವಿಶಿಷ್ಟ ಅನುಭೂತಿ ನೀಡುತ್ತದೆ. ಎರಡೂ ಬದಿಗಳಲ್ಲಿ ಎತ್ತರವಾದ ಗುಡ್ಡಗಳು, ಅವುಗಳ ಮಧ್ಯದಿಂದ ಹರಿಯುವ ನದಿ, ಸುಮಾರು ನಾಲ್ಕುನೂರು ಅಡಿ ಎತ್ತರದಿಂದ ಕುದುರೆ ಮುಖದ ಆಕಾರದಲ್ಲಿ ಧುಮುಕುವ ಜಲಪಾತ ರುದ್ರರಮಣೀಯ ದೃಶ್ಯ ಎನ್ನುವುದು ಕೇವಲ ಬಾಯ್ಮಾತು ಆಗಬಹುದು. ಜಲಪಾತದ ಸುತ್ತಮುತ್ತ ಇನ್ನಷ್ಟು ವಿಷಯಗಳಿವೆ. ಹತ್ತೊಂಬತ್ತು ನೂರ ಏಳರಲ್ಲಿ ಕಟ್ಟಿಗೆ ಮತ್ತು ಕಬ್ಬಿಣದ ತಂತಿಗಳಿಂದ ನಿರ್ಮಿಸಲಾದ ತೂಗು ಸೇತುವೆ. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಈ ತೂಗು ಸೇತುವೆ ಗೋಕಾಕ್ ಫಾಲ್ಸ್ನ ಉತ್ತರ ಮತ್ತು ದಕ್ಷಿಣದ ಹಳ್ ಹಳ್ಳ ಹಳ್ಳಿಗಳನ್ನು ಒಂದುಗೂಡಿಸುವಲ್ಲಿ ಮಹತ್ವದ ಪಾತ್ರವಹಿಸಿವೆ. ಎರಡುನೂರ ಒಂದು ಮೀಟರ್ ಉದ್ದದ ಸೇತುವೆ ಮೇಲೆ ಒಮ್ಮೆ ಮೂವತ್ತು ಜನ ಮಾತ್ರ ಚಲಿಸಬಹುದು. ಮಳೆಗಾಲದಲ್ಲಿ ಘಟಪ್ರಭಾ ಉಕ್ಕಿ ಹರಿಯುವಾಗ ಸೇತುವೆ ಮೇಲೆ ಈ ದಡದಿಂದ ಆ ದಡಕ್ಕೆ, ಆ ದಡದಿಂದ ಈ ದಡಕ್ಕೆ ಹೋಗುವುದೇ ಒಂದು ಅದ್ಭುತ ಅನುಭವ. ಜೋರಾಗಿ ಬೀಸುವ ಗಾಳಿಯಿಂದ ಸೇತುವೆ ತೂಗಾಡುವ ಅನುಭವ ಇನ್ನೂ ಮೋಜದಾಯಕವಾಗಿರುತ್ತದೆ. ಹದಿನೆಂಟುನೂರ ಎಂಬತ್ತೇಳರಲ್ಲಿ ಸ್ಥಾಪನೆಯಾದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಇಲ್ಲಿ ಉತ್ಪಾದಿಸುವ ವಿದ್ಯುತ್ತನ್ನು ಜಲಪಾತದ ಸನ್ನಿಹ ಸನಿಹದಲ್ಲಿಯೇ ಇರುವ ಗೋಕಾಕ್ ಪೋಬರ್ ಮಿಲ್ಗೆ ಪೂರೈಸಲಾಗುತ್ತದೆ. ಇನ್ನೂರು ವರ್ಷ ಇತಿಹಾಸ ಹೊಂದಿರುವ ಮಿಲ್ ಮತ್ತು ವಿದ್ಯುತ್ ಉತ್ಪಾದನಾ ಕೇಂದ್ರಗಳ ಕಟ್ಟಡವನ್ನು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಜಲಪಾತದ ಪಕ್ಕದಲ್ಲಿಯೇ ಇದೆ. ಹನ್ನೆರಡನೇ ಶತಮಾನದಲ್ಲಿ ಚಾಲುಕ್ಯರು ನಿರ್ಮಿಸಿದ ಮಹಾಲಿಂಗೇಶ್ವರ ದೇವಾಲ ದೇವಸ್ಥಾನ. ಎತ್ತರವಾದ ಕಲ್ಲಿನ ಮೇಲೆ ನದಿಯ ತಟದಲ್ಲಿಯೇ ನಿರ್ಮಾಣವಾದ ಈ ಮಹಾಲಿಂಗೇಶ್ವರ ದೇವಾಲಯ ಉತ್ತರಕ್ಕೆ ಮುಖ ಮಾಡಿದೆ. ಎತ್ತರವಾದ ಗೋಪುರ, ದೊಡ್ಡ ಪ್ರಾಂಗಣ, ಗರ್ಭಗೃಹದಲ್ಲಿನ ಎತ್ತರದ ಶಿವನಲ್ಲಿ ಶಿವನಲಿಂಗ ಲಿಂಗ, ಎದುರುಗಡೆ ನಂದಿಯ ವಿಗ್ರಹ, ದೇವಸ್ಥಾನದ ಸುತ್ತಲೂ ಕಲ್ಲಿನಿಂದ ಮಾಡಿದ ಕುಸುರಿ ಕೆಲಸ ಎಲ್ಲವೂ ಅದ್ಭುತವೋ ಅದ್ಭುತ.
ಖ್ಯಾತಿಯಾಗಿರುವುದು ಇಲ್ಲಿನ ಜಲಪಾತ. ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮ ಈ ನಮ್ಮ ಗೋಕಾವಿನಾಡಿನ ಗೋಕಾಕ್ ಫಾಲ್ಸ್. ಇಷ್ಟೆಲ್ಲ ಕೇಳಿದ ಮೇಲೆ ನಿಮಗೆಲ್ಲರಿಗೂ ಗೋಕಾಕ್ ಫಾಲ್ಸ್ಗೆ ಒಮ್ಮೆ ಭೇಟಿ ಕೊಡಬಹುದು ಅಂತ ಮನಸ್ಸಿನಲ್ಲಿ ಬರ್ತಾ ಇರಬಹುದು. ನೀವು ಯಾವ ಸಮಯದಲ್ಲಿ ಬರಬೇಕು ಅಂದರೆ ಜೂನ್ದಿಂದ ಡಿಸೆಂಬರ್ ಈ ಭಾಗದಲ್ಲಿ ಅತ್ಯುತ್ತಮ ಹವಾಮಾನ. ಇದು ಗೋಕಾಕ್ ಜಲಪಾತ ವೀಕ್ಷಿಸಲು ತಕ್ಕ ಸಮಯ. ಮಾಡಿಕೊಟ್ಟಂತಹ ಸಮುದಾಯ ಸಮುದಾಯ ಬಾನುಲಿ ಕೇಂದ್ರ ವಾಯ್ಸ್ ಆಫ್ ಗೋಕಾಕ್ ಇವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
Shivaleela Adibatti ಮೇಡಮ್ ಇವ್ರಿಗೂ ಕೂಡ ಧನ್ಯವಾದಗಳನ್ನು.